ನಂಗೆ ಏನದಪ್ಪ ಅಂದ್ರೆ ನಾನು ಹೊಟ್ಟಿ ಇದು ದಮ್ಮಾಗಿ ನಿಲ್ರಿ. ದಮ್ಮ ಅದಕ್ಕಾಲ ಒಂದು ಇದ್ರಾಗ ಇನ್ಸ್ಟಾದಾಗ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿರ್ತೀರಿ. ನೋಡ್ಕಿಸ್ನ ಇದು ಚಾಟಿ ತರ್ಸಿನ್ರಿ. ಅದು ಸಣ್ಣಾಗದು. ಇದು ಹಾಕೊಂಡ್ರ ಹೊಟ್ಟೆ ಸಂಗ್ ಹೊಟ್ಟೆ 2 ಇಂಚ್ ಒಳಗೆ ಹೊತ್ತತ್ ಹೇಳ್ರಿ. ಅದ್ರ ಅನ್ಬಾಕ್ಸ್ ಮಾಡಮ್ರಿ. ನೋಡ್ರಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ. ಅನ್ಬಾಕ್ಸ್ ಮಾಡು ಟನ್ ಅನ್ನೋದು ಹಿಂಗೆ ಏನ್ರಿ ಅನ್ನೋ ಅದಕ್ಕೆ ಅನ್ಬಾಕ್ಸಿಂಗ್ ಮಾಡ್ತಾರ. ಏಯ್, ಅನ್ಬಾಕ್ಸ್ ಸೀದಾ ಮಾಡಿ ಚಂದಾಗಿ, ಸಾವಕಾಸಿ ತೆಳಗಿಡು, ತೆಳಗಿಡು ಚಂದಾಗೆ, ನೆಲದ ಮ್ಯಾಗ ಇಟ್ಟು ಚಂದಾಗಿ ಅನ್ಬಾಕ್ಸ್ ಮಾಡು. ಚಂದಾಗಿ ನೀ ನಿಂತ ಅನ್ಬಾಕ್ಸ್ ಯಾರು ಮಾಡ್ತಾರೇನು?
ನಾ ಈಗ ಮಾಡ್ತೇವೆ.
ಹಾ, ಚಂದಾಗಿ ಅನ್ಬಾಕ್ಸ್ ಮಾಡ್ರಿ. ಹಾ, ಚಾಟಿ. ಏ, ಹೊಟ್ಟೆ ಒಳಗೆ ಹೋಗೋದು ಚಾಟಿ ತರ್ಸಿನ.
ಏ, ಅದೇಂಗ್ ಗೊತ್ತದ?
ಹಾ, ನೋಡ್ರಿ, ಓಪನರ್ ಮಾಡು.
ಇದ್ರ ಒಳಗ್ ಏನೋ ಇಲ್ಲಲ್ಲ.
ಫೈನಲಿ ತಂದದ್ರಿ. ಸರಿ, ನೋಡ್ರಿ ನೋಡು.
ಏ, ಹೆಂಗ್ ಒಳಗ್ ಹೋಗ್ತದೇವಣ?
ಏ, ಅದ್ರ ಯೂಟ್ಯೂಬ್ನ ತೋರ್ಸ್ಯಾರ.
ಏ, ಅವ್ರು ತೋರಿಸ್ತಾರ ಖರೆ, ಇದು ಒಳಗ್ ಹೋಗಲ್ಲ, ಫಿಟ್ನು ಇಲ್ಲ ಇದು.
ಏ, ಅದ ಫಿಟ್.
ಎಲ್ಲಿ ಮೆತ್ತಗೆ ಅದಲ್ಲ.
ಅಲ್ಲ, ಇದು ಹಿಡಿ ನೋಡ್.
ಫಿಟ್ಟಿಂಗ್ ಆತದ.
ನೋಡ, ಹಾಕೊಂಡ್ ಹಾಕೊಂಡ್ ನೋಡಿ ತೋರಿಸ್ತೀನಿ ಅವ್ರಿಗೆ. ಇದು ಚಂದ ತೋರಿಸ್.
ಇಟ್ಟಿ ಇರ್ತದ, ಅದು ಇಟ್ಟಿ ತರದ್ ಇರ್ತದ.
ಏ, ಇದ್ರ ಜೇರ ತೋರಿಸಿ, ಇದ್ರೊಳಗೆ 2 ಇಂಚ್ ಒಳಗೆ ಬರ್ತದ ಹೇಳ್ರಿ.
ಎಲ್ಲಿ ಹೋತಿರ್ಬೇಕು? ಇದು ಚಾಟಿ ಇದ್ದಂಗೆ.
ಇದು ಹೊಟ್ಟಿ ಕಮ್ಮ ಆತದ ಹೇಳ್ರಿ, ಇದು ಒಳಗ್ ಹೋತತ್ ಹೇಳ್ರಿ. ನೋಡ್ರಿ ಏನಪ್ಪ.
ಪೂಜೆ ಇದು.
ಏ, ದಿಪ್ಪದ ಅದಿಲ್ಲ ಏ.
ದೀಪ ಅದ್ ಖರೆ, ಒಳಗ್ ಹೋಗ್ಬೇಕಲ್ಲ.
ಹರಿದಿತ್ತು.
ಹಿಗ್ತದ ದೇವಣ್ಣದು, ಹೋಗಲ್ಲ. ಎಲ್ಲಿ ಹೋಯ್ತೇಳು? ಇದ್ದಿದ್ ಹೊಟ್ಟೆ ಇದ್ದಂಗೆ ಅದಲ್ಲ.
ಇದ್ರೊಳಗೆಲ್ಲ ಸಿಕ್ಸ್ ಪ್ಯಾಕ್ ತೋರ್ಸ್ಯಾರ ಕರೆ, ಇದ್ದಂಗ ಹೊಟ್ಟಿ ಇದ್ದಂಗೆ ಅದಲ್ಲ. ಎದ್ನದ್ರಿ.
ಇದ್ದಂಗೆ ಅದಲ್ಲ, ಮತ್ತೆ ಹೊಟ್ಟೆ ಮುಂದೆ ಬಂದದಲ್ಲ. ಅಲ್ಲಿ 7 ತಿಂಗಳು ಹೊಟ್ಲಿ ಇದ್ದಾರಪ್ಲೆ, ಮತ್ತೆ ಮುಂದೆ ಹೊಟ್ಟೆ ಬಂದೇ ಬಿಡ್ತಲ್ಲ.
ಇಟ್ಟಿರ್ಬೇಕಿಲ್ಲ.
ಹ್ಮ್, ಇಲ್ಲ ನೋಡ್ರಿ ಇಲ್ಲಿ.
ವೇಸ್ಟ್ ಆದ್ರಿ ಪ್ರಾಡಕ್ಟ್ ಇದೇನು ಉಪಯೋಗ ಖರಾಬ್ ಆಗ್ಯದ್ರಿ ಪ್ರಾಡಕ್ಟ್.
ಒಳಗ್ ಕಳ್ಸೋದೇಣ.
ಅಂದ್ರೆ ಏನಪ್ಪ ಉಪಯೋಗ ಇಲ್ರಿ ಅದಕ್ಕೆ.
ಹಿಗ್ತದ, ಪ್ರಯೋಜನ ಇಲ್ಲ ಇದು.
ಪ್ರಯೋಜನ ಇಲ್ರಿ, ಒಟ್ಟು ಖರಾಬ್ ಅದ್ರಿ. ಇವು ವೇಸ್ಟ್ ಆದ್ರಿ ಪ್ರಾಡಕ್ಟ್, ಯಾರು ತಗೋಬೇಡ್ರಿ. ಇದು ಖರಾಬ್ ಪ್ರಾಡಕ್ಟ್ ಆದ್ರಿ, ಡಿಸ್ಲೈಕ್ ರೀ, ಏನೂ ಉಪಯೋಗ ಇಲ್ಲ. ಈ ಖಾಲಿ ಹಿಂಗದ, ಹೊಟ್ಟೆ ಹಾಕನ ಹೊಟ್ಟೆ ಅದ ಖಾಲಿ ಹಿಂಗದ ಇಟ್ಟು ಖಾಲಿ ಇಟ್ಟು ಬರ್ತದಲ್ಲ ಇಟ್ಟು ಇದು ಹಾಕನ ಏನಿಲ್ಲ, ಹೊತ್ತದಂಗ ಆಗ್ತದ ಬರೇ.
ಹ್ಞೂ, ಮತ್ತ ಪಿಟ್ ಆತು ಒಟ್ಟು.
ಹಿಟ್ಟಾಗ ಏನು ಉಪಯೋಗ ಇಲ್ಲ. ಇದು ತೆಗೆದ್ ಹೆಂಗ ಇದು ಹರ್ದಿತ್ತತಿ.
ದೇವನ.
ಹಾ?
ತಾಗಿಂದ.
ತೆಗಿಬಾರ ಜರ.
ಏಯ್, ತಾಗಿಂದ ಇದು ಮಾಡಿ ರಬ್ಬಲ್ ಇದ್ದಂಗ ಮೊದ್ಲೇ ಹರಿದಿಟ್ಟಿ.
ತೆಗಿಬಾರ, ಇದು ತೆಗಿಕ್ ಬರಲ್ಲ. ಹರಿತಂದ್ರ ಹೈರಾಣ ಅದ. ಈ ಕಡೆ ನಿಂದ್ರ ಪೂಜೆ, ಈ ಕಡೆ ಮೂತಿ ಮೇಲೆ ಬೀಳುತ್ತೆ ಈ ಕಡೆ.
ಸರಿ.
ತಡಿಯಾಕೆ ಈಗ ಯಾಕಡೆ ನೋಡಗೆ ತೆಗಿ. ಏನು ಉಪಯೋಗ ಇಲ್ರಿ, ವೇಸ್ಟ್.
ಎದಕ್ ಉಟ್ಕೋಬೇಕು ಇದು?
ವೇಸ್ಟ್ ಅದ್ರಿ, ಇದು ಹರಿದಿತ್ತತಿ.
ಏ.
ಹರಿದಿತ್ತಿ, ರಿಟರ್ನ್ ಮಾಡ್ತೀನಿ ಇದಕ್ಕೆ ಹಾಕ್ತೀನಿ.
ಎದಕ್ ತರ್ಬೇಕು? ಸುಮ್ಮನೆ ರೊಕ್ಕ ಖರ್ಚು ಮಾಡೋದು.
ಇಲ್ಲಿ ಹೊಳೆ ಹಾಕ್ತೀನಿ ಇದಕ್ಕೆ. ವೇಸ್ಟ್ ಆಫ್ ಪ್ರಾಡಕ್ಟ್. ಯಾಡಿ ಒಂದ್ ಇಂಚರ ಒಳಗೆ ಹೋಗಿತೈತಿ ಮಾಡಿದನ.
ಏಕದಮ್ ಹೋತವೆ.
ಪುಟ್ಟಿದ ಪುಟ್ಟಿಲ್ ಮೇಲೆ ಇದು ಗಳಿಗೆ ಮಾಡಿದು ನಡ್ರಿ ಗೆಳೆಯರೇ, ಇದು ಒಟ್ಟು ರಿಟರ್ನ್ ಹಾಕ್ಬೇಕು. ಮೊಬೈಲ್ ಹ್ಯಾಂಗ್ ಹಿಡಿದೀನಿ?
ಹಿಡ್ದೀನಿ.
ಲಿಂಕ್ ಸುದೇಕ್ ಹಾಕಲ್ರಿ ನಾ. ಧನ್ಯವಾದಗಳು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ.